ಹಲೋ ಹಲೋ ಸರ್, ಹೇಳಿ.
ಹಲೋ ಮೇಡಮ್, ನೀವು ಡ್ಯೂಟಿಗೆ ಬರ್ತೀರೋ ಇಲ್ವೋ?
ಅಲ್ಲ ಸರ್, ಇದು ಯಾಕೆ ಈ ಥರ ಮಾತಾಡ್ತೀರಾ? ಇಲ್ಲ, ಬರ್ತೀನಿ.
ಅಲ್ಲ, ಇತ್ತೀಚೆಗೆ ನೀವು ಸರಿಯಾಗಿ ಡ್ಯೂಟಿಗೆ ಬರ್ತಾ ಇಲ್ಲ. ಬಾಸ್ ನೋಡಿದ್ರೆ ನನ್ ಬೈತಾ ಇದ್ದಾರೆ, ಎಲ್ಲ ಕೆಲಸ ಪೆಂಡಿಂಗ್ ಉಳ್ಕೋತಾ ಇದೆ. ಒಬ್ರು ಇಬ್ರ ಆ ನೀವೆಲ್ಲ ಇದೇ ಥರ ಉಳ್ಕೊಳ್ಳೋದು, ಹೇಳೋದು ಹೇಳೋದಿಲ್ಲ, ಕೇಳೋದಿಲ್ಲ. ಈ ಥರ ಮಾಡಿಬಿಟ್ರೆ ನಾನು ಏನಂತ ಉತ್ತರ ಕೊಡಲಿ ಬಾಸ್ಗೆ? ಇಷ್ಟ ಇದ್ದರೆ ಬರ್ತೀನಿ ಅನ್ಬೇಕು, ಇಲ್ಲ ಅಂದರೆ ಇಲ್ಲ ಅನ್ಬೇಕು. ನೀವು ಬರಲ್ಲ ಅಂದರೆ ನಾವು ಬೇರೆಯವ್ರನ್ನ ಕರ್ಕೋತೀವಿ. ಹೇಳೋದು ಇಲ್ಲ, ಕೇಳೋದು ಇಲ್ಲ. ಹಾಂ, ಏನು ಅನ್ಕೊಂಡಿದ್ದೀರಾ ನೀವು? ನಾನು ಗಿಸ್ಕೊಳ್ಳ ನಿಮ್ಮ ದೇಶದಿಂದ? ಹಾಂ, ನಿಮ್ಮಿಂದ ಎಲ್ಲ ನಾನು ಕೇಳಲ್ಲ. ಬಾಸ್ ಹತ್ರ ಒಂದೊಂದು ಮಾತು ಕೇಳಬೇಕು ನಿಮ್ಮಿಂದ.
ಸರ್ ಪ್ಲೀಸ್ ಸರ್, ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ಕಷ್ಟನು. ನಾನು ಯಾವತ್ತಾದರೂ ಈ ಥರ ಮಾಡಿದ್ನಾ? ಎಷ್ಟು ದಿನ ಆಯಿತು? ನೀವು ನನ್ನ ಕೆಲಸನ ಅವಾಗಲಿಂದ ನೋಡ್ತಾ ಇದ್ದೀರಾ ಅಲ್ವಾ?
ಅಲ್ಲ ಮೇಡಮ್, ನಾನು ಪ್ರತಿಯೊಬ್ಬರಿಗೂ ಹೇಳೋಕ್ಕಾಗುತ್ತಾ? ನೀವು ಕೆಲ್ಸಕ್ಕೆ ಬನ್ನಿ, ನೀವು ಕೆಲ್ಸಕ್ಕೆ ಬರ್ತೀರೋ ಇಲ್ವೋ ಅಂತ ಫೋನ್ ಮಾಡಿ ವಿಚಾರ್ಸೋಕ್ಕಾಗುತ್ತಾ? ನನಗೆ ಬೇಕಾದಷ್ಟು ಕೆಲಸ ಇರುತ್ತೆ. ಬಾಸ್ ನೋಡಿದ್ರೆ ಫೋನ್ ಮಾಡಿ ಬೈತಾ ಇದ್ದಾರೆ. ನಿಮಗೆ ಲಾಸ್ಟ್ ಮಂತ್ ಹೇಳಿರ್ಲಿಲ್ವಾ, ನೀವು ಯಾರೂ ರಜೆ ಹಾಕಬೇಡಿ, ಹಾಕೋದಿದ್ರೆ ಒಂದು ಸ್ವಲ್ಪ ದಿನ ಬೇಗ ರಜೆ ತಗೊಂಡು ಬನ್ನಿ ಅಂತ. ಹಾಂ, ಏನು ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ತಾ ಇದ್ದೀರಾ, ಅದು ನೆಟ್ಟು ಮಾಡ್ತಿಲ್ಲ. One hour two hour login ಆಗ್ತೀರಾ, ಆಮೇಲೆ ತೆಗ್ದಾಕ್ಬಿಡ್ತೀರಾ. ಏನು ಅನ್ಕೊಂಡಿದ್ದೀರಾ ನೀವು? ನೀವೇನೋ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಮನೇಲೇ ವರ್ಕ್ ಮಾಡಿ ಅಂತ ಕೊಟ್ಟಿದ್ದೀವಿ, ಅದನ್ನೂ ನೆಟ್ಟಿಗೆ ಮಾಡ್ತಿಲ್ಲ ನೀವು. ಕೆಲಸ ಮಾಡೋಕ್ಕಾದರೆ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ. ಸುಮ್ಮನೆ ಇಲ್ಲಿ ಬಂದು ನಮಗೆಲ್ಲ ಕಾಟ ಕೊಡೋಕೆ ಬರಬೇಡಿ ನೀವು.
ಅಲ್ಲ ಸರ್, ಇದೇನು ಈ ಥರ ಮಾತಾಡ್ತಾ ಇದ್ದೀರಾ? ನಾನು ಯಾವತ್ತಾದರೂ ಈ ಥರ ಮಾಡಿದ್ನಾ? ಆ, ಈ- ಸರಿ ಸರ್, ನಾನು ನಾಳೆಯಿಂದ ಇಲ್ಲ ಇನ್ನೊಂದು ತ್ರೀ ಡೇಸ್ ಬಂದುಬಿಡ್ತೀನಿ.
ಇದೇ ಕಾರಣ ಹೇಳ್ಕೊ ಕೂತ್ಕೊಳ್ಳಿ, ತ್ರೀ ಡೇಸ್ ಫೋರ್ ಡೇಸ್ ಅಂತಾನೆ ಬರೋಕ್ಕೆ ಮಾತ್ರ ಹೋಗಬೇಡಿ. ನೋಡಿ ಮೇಡಮ್, ಬಂದರೆ ಇವತ್ತು ಬನ್ನಿ, ಇಲ್ಲಾಂದರೆ ನೀವು ರಿಸೈನ್ ಲೆಟ್ರ್ ಕೊಟ್ಬಿಟ್ಟು ಒಮ್ಮೆ ಹೆಂಗಿದ್ರು ರಜೆ ಹಾಕಿದ್ರೆ ಹಾಗೆ ರಜೆ ಹಾಕಿ ಇದ್ಬಿಡಿ.
ಅಲ್ಲ ಸರ್, ಪ್ಲೀಸ್ ಸರ್, ಇನ್ನು ಟೂ ಡೇಸ್ ಬರೀ ಇನ್ನು ಟೂ ಡೇಸ್ ರಜೆ ಕೊಟ್ಬಿಡಿ ಸರ್, ಸಾಕು. ಆ, ಇನ್ನು ನಾನು ಬಂದುಬಿಡ್ತೀನಿ.
ನಿಮಗೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೋಡಿ ಮೇಡಮ್, ನೀವು ಕೆಲಸ ಮಾಡೋಕ್ಕೆ ಬರೋಕ್ಕೆ ಹೋಗಬೇಡಿ. ನಮ್ಮ ನಮಗೂ ನಿಮ್ಮ ಕರ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ, ಅರ್ಥ ಆಯ್ತಾ?
ಅಲ್ಲ ಸರ್, ಈ ಥರ ಹೇಳ್ಬಿಟ್ರೆ ಸರ್, ಸ್ವಲ್ಪ ನಮ್ಮ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಳಿ ಸರ್. ಯಾರು ಪ್ರಾಬ್ಲಮ್ ಇರೋದಿಲ್ಲ, ಎಲ್ಲರಿಗೂ ಇರುತ್ತೆ. ನಾನು ಯಾವತ್ತಾದ್ರೂ ಹಿಂಗೆ ಮಾಡಿದ್ನ ಸರ್? ಪ್ಲೀಸ್ ಸರ್, ಈ ಥರ ಎಲ್ಲ ಹೇಳ್ಬಿಟ್ರೆ ಏಕಾಏಕಿ. ಅಲ್ಲ, ಒಂದು ಸ್ವಲ್ಪನೂ ಕಷ್ಟ ಸುಖಕ್ಕಾಗೋದಿಲ್ವ ಸರ್? ಅಷ್ಟೇನಿಂದ ಕೆಲಸ ಮಾಡ್ಕೊಂಡಿದ್ದೀನಿ. ಆ ಎಂಪ್ಲಾಯ್ಗೆ ಆ ಕಷ್ಟ ಸುಖ ಅಂದರೂ ಈ ಥರ ಮಾತಾಡ್ತೀರಲ್ಲ ಸರ್, ಪ್ಲೀಸ್ ಸರ್.
ಇಲ್ಲ ಮೇಡಮ್, ನಾನು ಸರ್ ಬಾಸ್ ಹೇಳಿದಾಗೆ ನಾನು ನಿಮ್ಮನ್ನೆಲ್ಲ ನೋಡ್ಕೋಬೇಕು, ಹಾಗೆ ನಿಮ್ಮ ಆ್ಯಕ್ಟಿವಿಟೀಸ್ನೆಲ್ಲ ನಾನು ಸರ್ಗೆ ಲೀಸ್ಟ್ ಮಾಡಿಕೊಡ್ಬೇಕು. ಅದು ಬಿಟ್ಟರೆ ಇನ್ನೇನು ನನಗೆ ಅದೆಲ್ಲ ಗೊತ್ತಿಲ್ಲ ಮೇಡಮ್. ನಿಮ್ಮ ಪ್ರಾಬ್ಲಮ್ನೆಲ್ಲ ಕೇಳ್ತಾ ಕೂತ್ಕೊಳ್ಳೋಣ? ಯಾರು ಪ್ರಾಬ್ಲಮ್ ಇರಲ್ಲ, ನಮಗಿರಲ್ವ ಪ್ರಾಬ್ಲಮ್ಮು? ನಾವ್ಯಾಕೆ ಬಂದು ದುಡಿಬೇಕು? ನಮ್ಮ ಪ್ರಾಬ್ಲಮ್ ಹೇಳ್ಕೊ ಕೂತ್ಕೊಳ್ಳೋಕ್ಕಾಗುತ್ತಾ ಡ್ಯೂಟಿಗೆ ಬಂದುಬಿಟ್ಟು? ಅದೆಲ್ಲ ನಡೆಯೋದಿಲ್ಲ. ಇಷ್ಟ ಇದ್ದರೆ ಇವತ್ತು ಬನ್ನಿ, ಒಂದು ಹಾಫ್ ಆನ್ ಅವರ್ ಟೈಮ್ ಆದರೆ ಬೇಕಾದ್ರೆ ಆಗಲಿ, ಇಲ್ಲಾಂದರೆ ಬರೋಕ್ಕೆ ಹೋಗಬೇಡಿ ಅಷ್ಟೇ. ಅದು ಬಿಟ್ಬಿಟ್ಟು ಇಲ್ಲಿ ಸುಮ್ಮನೆ ನಾನು ಬೆಳ್ ಬೆಳಗ್ಗೆನೆ ಬೈಸ್ಕೊಂಡೆ ಬಾಸ್ ಹತ್ರ. ನನಗೆ ಅವನೇ ಬರ, ಅವ್ರ ಇವ್ರ ಕೈಲೆಲ್ಲ ಬೈಸ್ಕೊಳ್ಳೋಣೆ ಬರ. ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ.
ಅಲ್ಲ ಸರ್ ಸರ್ ನಾನು ನೋಡಲಿಲ್ಲ ನೀವು ಕಾಲ್ ಮಾಡಿದ್ದು.
ಅಲ್ಲ ಮೇಡಮ್, ನಿಮ್ಮ ಕತೆ ಎಲ್ಲ ನನಗೆ ಹೇಳಕ್ಕೆ ಬರಲೇಬೇಡಿ. ಸುಮ್ಮನೆ ಯಾಕೆ? ನಾನು ಬ್ಯುಸಿ ಇದ್ದೀನಿ. ಬಂದರೆ ಈಗ ಹಾಫ್ ಆನ್ ಅವರ್ಗೆ ಬನ್ನಿ, ಬಂದು ಡ್ಯೂಟಿಗೆ ಜಾಯ್ನ್ ಆಗಿ ಆಫೀಸಿಗೆ ಬಂದು ಲಾಗಿನ್ ಆಗಿ. ಇಲ್ಲಾಂದರೆ ಇಲ್ಲ, ಟೂ ಡೇಸ್ ಫೋರ್ ಡೇಸ್ ಎಲ್ಲ ಇಲ್ವೇ ಇಲ್ಲ. ಜಾಯ್ನ್ ಆಗಿಬಿಟ್ಟು ಕೆಲ್ಸಕ್ಕೆ ಬಂದುಬಿಟ್ಟು ನೆಟ್ವರ್ಕ್ ಸರಿಯಾಗಿ ಡ್ಯೂಟಿ ಮಾಡೋಕ್ಕಾಗಲ್ಲ ಅಂದಮೇಲೆ ಯಾಕೆ ಬರಬೇಕು ನೀವೆಲ್ಲ? ಮನೇಲಿ ಇದ್ರೆ ಆಗೋದಿಲ್ವಾ? ನಾವೆಲ್ಲೋ ಒಳ್ಳೆ ಎಂಪ್ಲಾಯ್ ಅಂದ್ಬಿಟ್ಟು ನಾವು ಕರ್ಕೊಂಡ್ರೆ ಒಂದೊಂದು ಕಾರಣ ಹೇಳ್ತಾ ಕೂತ್ಕೊಳ್ಳೋದು. ಎಲ್ಲ ಹೊಸ ಹೊಸ್ದಾಗೆಲ್ಲ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾರೆ, ಆಮೇಲೆ ಎಲ್ಲ ಈ ಥರ ಆಗೋದು.
ಅಲ್ಲ ಸರ್.
ನೀವೇನು ಮಾತಾಡೋಕೆ ಬರಬೇಡಿ. ಎಲ್ಲ ಹೀಗೆ ಒಂದಿನ ರಜೆ ಬೇಕು, ಎರಡು ದಿನ ರಜೆ ಬೇಕು ಅಂತ ಹೇಳ್ಬಿಟ್ಟು ಒಂದು ವಾರಗಟ್ಟಲೆ ಉಳ್ಕೊಬಿಡೋದು. ಆಫೀಸಲ್ಲಿ ಇವತ್ತು ಯಾರೂ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಹೇಳಿ ಹಾಂ ಅದು ಕರ್ದ ಇಲ್ಲ, ಫಿಫ್ಟಿ ಪರ್ಸೆಂಟ್ ಬಂದಿಲ್ಲ ಇಲ್ಲಿ. ಕೆಲಸ ಎಲ್ಲ ಯಾರು ಮಾಡೋರು? ಅವ್ರು ನೋಡಿದ್ರೆ ನೈಟ್ ಡ್ಯೂಟಿ ಎಕ್ಸ್ಟ್ರಾ ಟೈಮ್ ಮಾಡಿ ಅಂದರೆ ನಮಗೆ ನಿದ್ದೆ ಬರುತ್ತೆ, ಕಣ್ಣೋವು, ತಲೆನೋವು, ಅದು ಇದು, ಬ್ಯಾಕ್ ಪೇನು, ಹಾಳು ಮುಳು ಕಸ ಕಡ್ಡಿ ಅಂತ ಕಾರಣ ಹೇಳ್ತಾರೆ. ಹಾಂ, ಇರೋ ವರ್ಕ್ ಪೆಂಡಿಂಗ್ನೆಲ್ಲ ಯಾರು ಮಾಡೋರು?
ಯಾರು ಮಾಡೋರು? ಏನಿದೆ ನಿಮ್ಮ ಮನೆ ಕೆಲಸನ? ಫೋನ್ ಮಾಡಿ ಫೋನ್ ಮಾಡಿ ನಿಮ್ಮನ್ನ ವಿಚಾರಿಸಿ ಮಾಡಿ ಮಟ್ಟಿ ನಿಮಗೆ ಕಾಲ್ ಮಾಡಿ ಎಲ್ಲರನ್ನೂ ಎದುರಿಸೋದಕ್ಕೆ? ಇಷ್ಟ ಇದ್ದರೆ ಬನ್ನಿ, ಇಲ್ಲ ಅಂದರೆ ಬಿಟ್ಟಾಕಿ. ಸುಮ್ಮನೆ ಇಲ್ಲಿ ನಮ್ಗೆ ನಂಬೈಸ್ಬೇಡಿ ನೀವು.
ಹಲೋ ಹಲೋ ಅಲ್ಲ, ಫೋನೇ ಕಟ್ ಮಾಡಿಬಿಟ್ರಲ್ಲ ಇವರು. ಇದೇನು ಈ ಥರ ಮಾತಾಡ್ತಾರೆ? ನಾನು ಕೇಳ್ಕೊ ಬಂದಿದ್ದೆ ತಾನೇ, ಏನು ಇವತ್ತು ಒಂದಿನ ಹೋಗಿಲ್ಲ ನಾನು, ಅದಕ್ಕೆ ಈ ಥರ ಮಾತಾಡ್ತಾರಲ್ಲ. ಅಲ್ಲ, ಇದೇನು ಈ ಥರ ಮಾತಾಡ್ಬಿಟ್ರು ಮ್ಯಾನೇಜರು? ಅಣ್ಣ, ನಂದೇನು ತಪ್ಪಿದೆ ಅದರಲ್ಲಿ? ಇವತ್ತು ಒಂದಿನ ಏನೋ ರಜೆ ಹಾಕಿದ್ದೆ, ಇವತ್ತು ತುಂಬ ಕೆಲಸ ಇತ್ತು ಮನೇಲೆಲ್ಲ, ಅತ್ತೆನ ಹೆಂಗೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಉಳ್ಕೊಬಿಟ್ಟೆ. ಏನು ಮಾಡಲಿ ಈಗ ನಾನು? ಮತ್ತೆ ನಾನು ಇಲ್ಲಿಗೆ ಎಲ್ಲಿ ಹುಡುಕ್ಲಿ ನಾನು? ಈಗ ಹತ್ರ ಆಗಿತ್ತು, ಈ ಕಂಪ್ನಿ ತುಂಬ ಹತ್ರ ಆಗಿತ್ತು, ಈಗ ಹೋಗೋದು ಬರೋದೆಲ್ಲ ಮಾಡ್ತಾ ಇದ್ದೆ, ನನಗೂ ತುಂಬ ಅಡ್ಜಸ್ಟ್ ಆಗಿತ್ತು. ಇದ್ದಕ್ಕಿದ್ದಂಗೆ ಕೆಲಸಕ್ಕೆ ಬರಬೇಡಿ ಅಂದರೆ, ಅಲ್ಲ ನಾವು ಒಂದು ಎಂಪ್ಲಾಯ್ ಅಂದ್ಬಿಟ್ಟು ನಮ್ಗೊಂದು ಮರ್ಯಾದೆ ಇಲ್ವಾ, ನನಗೊಂದು ಬೆಲೆ ಇಲ್ವಾ? ಈ ಥರ ಮಾತಾಡ್ತಾರಲ್ಲ. ಎಲ್ಲ ರಜೆ ಹಾಕೋದಕ್ಕೆ ನಾನೇನು ಮಾಡಲಿ? ನಾನು ರಜೆ ಕೇಳ್ಕೊ ಬಂದಿದ್ದೀನಲ್ವಾ? ಒಂದು ಸ್ವಲ್ಪ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತಾರೆ ಇವರು. ನನಗೆ ಎಷ್ಟು ಹರ್ಟ್ ಆಯ್ತು ಗೊತ್ತಾ ನನಗೆ ಇವತ್ತು. ಅಲ್ಲ, ಅಷ್ಟು ನಿಯತ್ತಾಗಿ ನಮ್ಮನೆ ಕೆಲಸ ಥರ ನಾನು ಎಲ್ಲ ಡ್ಯೂಟಿನೂ ಮಾಡ್ಕೋಗೋದು. ಆ ಮ್ಯಾನೇಜರಲ್ಲಿ ಕೆಲಸ ಇರಬೇಕಾದ್ರೆ ಹಾಗೆ ಮಾಡ್ತೀರಾ ಮೇಡಮ್, ತುಂಬ ಚೆನ್ನಾಗಿ ಮಾಡ್ತೀರಾ ಮೇಡಮ್, ಈಗ ಮಾಡ್ತೀರಾ ಅಂತ ಅಂತ ಇದ್ರು. ಇವಾಗ ಒಂದಿನ ರಜೆ ಹಾಕಿದ್ರು ಅವ್ರಿಗೆ ಹಾಂ ಇರೋಕ್ಕಾಗಿಲ್ಲ ಒಂದಿನಕ್ಕೆ. ಸುಮ್ಮನೆ ಎಲ್ಲ ನಮ್ಮ ಕೈಲಿ ಮಾಡಿಸ್ಕೊಳ್ಳೋ ತನಕ ಅಷ್ಟೇನೆ. ಸುಮ್ಮನೆ ನಾನು ಕತ್ತಿ ಥರ ದುಡ್ದು ದುಡ್ದು ನಾನು ಸತ್ತೆ. ಒಂದಿನನೂ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ ಅಂತಾರೆ, ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತಾರೆ. ಇನ್ನು ಅರ್ಧ ಗಂಟೆ ತನಕ ನಾನು ಹೆಂಗೆ ಹೋಗಲಿ? ನಾನು ಮನೇಲಿ ಹೇಳ್ಬಿಟ್ಟಿದ್ದೀನಿ ಇವತ್ತು ನಾನು ಡ್ಯೂಟಿಗೆ ಹೋಗೋದಿಲ್ಲ, ರಜೆ ಹಾಕಿದ್ದೀನಿ ಅಂತ. ಆ ಡ್ಯೂಟಿ ಸುದ್ದಿನೇ ಎತ್ತಿಲ್ಲ ನಾನು. ಅವರೆಲ್ಲ ರಜೆ ಹಾಕಿದ್ದಾರೆ ಇನ್ನೂ ಅಂದ್ಕೊಂಡು ಸುಮ್ಮನಿದ್ದಾರೆ. ಇವಾಗ ಇದ್ದಕ್ಕಿದ್ದಂಗೆ ತಿಂಡಿ ಮಾಡಿಲ್ಲ, ಏನೂ ಮಾಡಿಲ್ಲ, ಇನ್ನೂ ನಾನು ಕೆಲಸ ಮಾಡಿಲ್ಲ, ಇವಾಗಲೇ ಡ್ಯೂಟಿಗೆ ಬನ್ನಿ ಅಂತಾರೆ. ಅದು ಅಲ್ಲದೆ ಒಂದು ಮರ್ಯಾದೆ ಇಲ್ಲ, ಎಂಪ್ಲಾಯ್ ಏನೋ ಒಂದು ರೆಸ್ಪೆಕ್ಟ್ ಇಲ್ಲ. ಏನು ಮಾಡಲಿ ನಾನು? ಈ ಥರ ಮಾಡ್ತಾರಲ್ಲ ಎಲ್ಲ ತಿಳ್ಕೊಂಡು. ಇವಾಗ ಮತ್ತೆ ನಾನು ಎಲ್ಲಿ ಜಾಬ್ ಎಲ್ಲ ಎಲ್ಲಿ ಹುಡುಕ್ಲಿ? ಕೆಲಸ ಕಳ್ಕೊಂಡು ನಾನು ಎಲ್ಲಿ ಹೋಗ್ಲಿ? ಅವತ್ತು ರಜಾ ಕೊಡಿ ಅಂದಿದ್ದಕ್ಕೆ ಒಂದು ತ್ರೀ ಫೋರ್ ಅವರು ರಜಾ ತಗೊಂಡು ಫ್ರೀಯಾಗಿ ದುಡ್ಡು ಕೊಡಬೇಕು ಅಂದ್ಬಿಟ್ಟು ಸುಮ್ಮನೆ ದುಡ್ಡು ಕೊಟ್ಟಿದ್ದೀನಿ ನಾನು. ಏನೋ ರಜಾ ಕೊಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅದನ್ನು ಲಾಗಿನಲ್ಲಿ ತಗೊಳ್ಳೋದಿಲ್ವಂತೆ. ಅದು ಇದು ಕಾರಣ ಹೇಳ್ಬಿಟ್ಟು ಅವತ್ತು ರಜೆ ಹಾಕಿದ್ರಲ್ಲ, ಇವತ್ತು ರಜೆ ಹಾಕಿದ್ರಲ್ಲ, ಆ ಡ್ಯೂಟಿ ಇಲ್ಲಾಂದ್ರೆ ಆ ಸ್ಯಾಲ್ರಿ ಹಿಡ್ಕೋತೀನಿ, ಈ ಸ್ಯಾಲ್ರಿ ಹಿಡ್ಕೋತಿದ್ರೆ ಅಂದ್ಬಿಟ್ಟು ಫೋರ್ ಡೇಸ್ ಫ್ರೀ ಕೆಲಸ ಮಾಡಿಸ್ಕೊಟ್ರು. ನಾನೆಲ್ಲೋ ಗೊತ್ತಿರೋದು ಅಲ್ವಾ, ಕೆಲಸ ಮಾಡೋದು ಅಲ್ವಾ, ಸುಮ್ಮನೆ ಜಗಳ ಎಲ್ಲ ಮಾಡ್ಕೋಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನೆ ಕೆಲಸ ಮಾಡಿದ್ದೀನಿ. ಇವಾಗ ಈ ಥರ ಮಾತಾಡ್ತಿದ್ದಾರೆ. ನನ್ನ ಕಷ್ಟ ನನಗೆ ಗೊತ್ತು, ನನಗೆ ಎಷ್ಟು ಬ್ಯಾಕ್ ಪೇನ್ ಬರುತ್ತೆ, ನನಗೆ ಎಷ್ಟು ಕಣ್ಣೆಲ್ಲ ನೋವುತ್ತೆ ಅಂತ. ಯಾವಾಗ ನೋಡಿದ್ರು ಕಂಪ್ಯೂಟರ್ ಮುಂದೆ ಲ್ಯಾಪ್ಟಾಪ್ ಮುಂದೆ ಕೂತಿ ಕೂತಿ ನನ್ನ ಕಷ್ಟ ನನಗೆ ಗೊತ್ತು. ಈ ಥರ ಅಲ್ಲ, ಕೆಲಸನೂ ನಿಯತ್ತಾಗಿ ಮಾಡಿದ್ರೆ ನಿಯತ್ತಾಗಿರೋರ್ಗೆ ಬೆಲೆನೇ ಇಲ್ಲ. ನಾನು ಎಷ್ಟು ಕನ್ಸು ಕಟ್ಕೊಂಡಿದ್ದೆ ಜಾಬ್ ಹಂಗೆ ಹಿಂಗೆ ಅಂತ, ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ರು. ನನ್ನ ಕಂಪ್ನಿಲಿ ಜಾಬ್ ತಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಾನು. ಎಲ್ಲ ಕಡೆ ಎಕ್ಸ್ಪೀರಿಯನ್ಸ್ ಅದು ಇದು ಕೇಳ್ತಾ ಇದ್ರು. ನಾನು ಅಲ್ಲೆಲ್ಲ ಈಗ ಆ ಕಡೆ ಈ ಕಡೆ ಒಂದು ಟೂ ಟೂ ಇಯರ್ಸ್ ಬಂದು ಮಾಡಿಬಿಟ್ಟು ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದೀನಿ. ಇವರು ಈ ಮ್ಯಾನೇಜರ್ಗೆ ಸ್ವಲ್ಪ ಬುದ್ಧಿ ಇಲ್ಲ, ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ. ಯಾಕೆ ಹಿಂಗೆ ಆಡ್ತಾರೆ ನನಗೆ ಗೊತ್ತು ಗೊತ್ತಿಲ್ಲ. ಯಾರ್ಯಾರ ಮೇಲೆ ಇರೋ ಕೋಪನ ಇನ್ಯಾರ ಮೇಲೆ ಹೋಗ್ತಾರೆ. ನಾನು ಯಾವಾಗ ನೋಡಿದ್ರು ಏನು ಇವ್ರನ್ನೇ ಕಾಲ್ ಮಾಡ್ತಾ ಕೂತ್ಕೊಳ್ಳೇನೋ ನಾನು.
ನನಗೇನು ಗೊತ್ತು, ನಾನು ಕೆಲಸ ಮಾಡ್ತಿದ್ದೆ, ಅವ್ರು ಕಾಲ್ ಮಾಡಿದ್ದಾರೆ ಅಂತ ನನಗೇನು ಗೊತ್ತಿಲ್ಲ, ಮಾಡ್ತಾರೆ ಅಂತ ನಾನು ಕನಸ ಕಾಣ್ತಿದ್ದೆ. ಕಾಲ್ ಪಿಕ್ ಮಾಡಿಲ್ಲ ಅಂತ ಅದಕ್ಕೂ ಬೈತಾರೆ. ಎಲ್ಲಕ್ಕೂ ಸುಮ್ಮನೆ ನನಗೆ ಬೈಯೋದು. ನಾನು ಯಾಕೆ ಸುಮ್ಮ ಸುಮ್ಮನೆ ಎಲ್ಲರ ಕೈಲೂ ಬೈಸ್ಕೊಂಡು ಸಾಯ್ಬೇಕು ನಾನು? ಈಗ ಸೂರ್ಯ ಅವ್ರು ಕೇಳಿದ್ರೆ ನಾನು ಏನಂತ ಹೇಳಿ, ನಾನು ಡ್ಯೂಟಿಗೆ ಹೋಗಲ್ಲ ಅಂತ ಹೇಳಿಲ್ಲ, ಅವ್ರು ಏನು ಅನ್ಕೊಳ್ಳೋದಿಲ್ಲ, ಮದುವೆ ಆಗಿದೆ ಡ್ಯೂಟಿಗೆ ಹೋಗಲ್ಲ ಅಂತ. ಅಲ್ಲ, ನಾನು ಮ್ಯಾನೇಜರ್ ಹತ್ರ ನನಗೆ ಹೆಂಗೋ ಕೇಳಿ ಸುಮ್ಮನೆ ಬೈಸ್ಕೋಬೇಕಾಗುತ್ತೆ. ಅಲ್ಲೂ ಹೋಗೋಕೆ ಇಷ್ಟ ಇಲ್ಲ ಮ್ಯಾನೇಜರ್ ಹತ್ರ, ಬೇರೆ ಇನ್ನೆಲ್ಲಿ ಹುಡಿಕೊಳ್ಳಿ. ನಂಗೆ ಸಾಕು ಸಾಕಾಗೋಗಿದೆ, ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ ನನಗೆ. ಒಂದು ಎರಡು ದಿನ ರಜೆ ಕೊಡೋದಿಲ್ಲ ಕಷ್ಟ ಸುಖಕ್ಕಂದರೆ. ನಾನು ತುಂಬ ದಿನದಿಂದ ಆಗ್ಲಿಂದ ಉಳಿಸ್ಕೊಂಡಿದ್ದ ರಜೆನ ಇವಾಗ ಒಂದು ಸ್ವಲ್ಪ ದಿನ ತಗೊಂಡಿದ್ದೀನಿ, ಒಂದು ವಾರ. ಅದಾದಮೇಲೆ ಮದುವೆ ಆದಮೇಲೆ ಒಂದು ನಾಲ್ಕು ದಿನ ತಗೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನೆಷ್ಟು ರಜೆ ತಗೊಂಡಿದ್ದೀನಿ. ಯಾಕೆ ಹೆಂಗೆ ಆಡ್ತಾರೆ ಇವರು? ಒಂದು ವರ್ಷಕ್ಕೆ ಒಂದು ಹತ್ತು ರಜೆನೂ ಕೊಡೋಕ್ಕಾಗೋದಿಲ್ವ ಇವ್ರಿಗೆ? ಬರೀ ನಾವು ಕೆಲಸ ಮಾಡಿ ಕೆಲಸ ಮಾಡಿ ಸಾಯಬೇಕು ಅಷ್ಟೇ, ನಮಗಾಗಿಲ್ಲ, ನಾವು ಅವ್ರಿಗೆ ದುಡ್ಡು ಕೊಡಬೇಕು ಅಷ್ಟೇ ಕಂಪ್ನಿಗಳಿಗೆ. ಒಂದು ಮಾನವೀಯತೆ ಅಂತ ಒಂದು ದೃಷ್ಟಿಯಿಂದ ನೋಡಲ್ಲ, ಯಾವಾಗ ನೋಡ್ರು ಕೆಲಸ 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 ಅಂತ ಸಾಯಿಸ್ತಾ ಕೂತಿರ್ತಾರೆ ನಮ್ಮನ್ನ. ಇಲ್ಲ, ಇನ್ನೊಂದ್ಸಲ ಕಾಲ್ ಮಾಡಿ ಕೇಳ್ತೀನಿ, ಇವ್ರು ಏನಾದರೂ ಅಂದ್ಕೊಡ್ಲಿ, ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗುತ್ತಾ? ಇಲ್ಲ, ಹಾಂ ಕೇಳ್ತೀನಿ ಇನ್ನೊಂದ್ಸಲಿ ಮ್ಯಾನೇಜರ್ನ. ಏನು ಅನ್ಸಿ ಇನ್ನೊಂದ್ಸಲ ಕೇಳಿದ್ರೆ ಏನಾಗ್ಬಿಡುತ್ತೆ. ಟ್ರಿಂಗ್ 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 ಟ್ರಿಂಗ್. Hello, good morning sir.
Hello, ಹೇಳಿ.
Hello sir, please sir, ಇನ್ನೊಂದು ಟೂ ಡೇಸ್ ಬಿಟ್ಟು ಬರ್ತೀನಿ ಸರ್.
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಆಗೋದಿಲ್ಲ. ಸರ್ ಹೇಳಿದ್ದಾರೆ ಯಾರ್ಯಾರು ಬರೋದಿಲ್ಲ ಅವ್ರನ್ನೆಲ್ಲ ಮುಲಾಜಿಲ್ಲದೆ ಕೆಲಸದಿಂದ ತೆಗಿಯಾಕಿ ಅಂತ ಹೇಳಿದ್ದಾರೆ. ಇಲ್ಲಾಂದ್ರೆ ನನ್ನ ಕೆಲಸ ಹೋಗ್ಬಿಡುತ್ತೆ, ನಿಮ್ಮಿಂದ ನನ್ನ ಕೆಲಸ ಕಳ್ಕೊಳ್ಳ.
ಅಲ್ಲ ಸರ್, ನೀವು ಮ್ಯಾನೇಜರ್ ಅಲ್ವಾ, ಒಂದು two days sir, please sir. ನಾನು ಎಷ್ಟು ಕೆಲಸ ಮಾಡಿಲ್ಲ ಕಂಪ್ನಿಗಾಗಿ, ನೀವು ಈ ಥರ ಮಾತಾಡ್ತೀರಲ್ಲ ಸರ್. ಅಟ್ಲೀಸ್ಟ್ ನಾಳೆಯಿಂದನಾದರೂ ಬರ್ತೀನಿ ಸರ್, ಇವತ್ತು ಒಂದಿನ.
ಸಾರಿ ಮೇಡಮ್, ಸರ್ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ದಾರೆ, ಯಾರ್ಯಾರು ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅವರೆಲ್ಲ ತೆಗ್ದಾಕಿ ಅಂತ. ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಯಾರ್ಯಾರು ಕಂಪ್ನಿಗೆ ಡ್ಯೂಟಿಗೆ ಬರೋದಿಲ್ಲ ಅವರೆಲ್ಲ ತೆಗ್ದಾಕಿ ಅಂತ ಹೇಳಿದ್ದಾರೆ. ನಾನಲ್ಲ ಬಾಸು, ಅವರು ಅವ್ರು ಹೇಳಿದಾಗ ನಾನು ಕೇಳಬೇಕು. ನಾನು ಬರೀ ಮ್ಯಾನೇಜರ್ ಅಷ್ಟೇ, ನಾನು ನಿಮ್ಮಂಗೆ ಕೆಲಸ ಮಾಡೋನು. ಸಾರಿ ಮೇಡಮ್, ಹಂಗೆಲ್ಲ ಆಗೋದಿಲ್ಲ, ನಿಮ್ಮನ್ನ ತೆಗೀರಿ ಅಂತ ಹೇಳಿದ್ದಾರೆ. ನಾನು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೆ ಇವಾಗ ತಾನೇ, ಸರ್ ಕಾಲ್ ಮಾಡಿದ್ರು, ಅದಕ್ಕೆ ಅವರು ಬೇಡ ತೆಗ್ದಾಕಿ ಅಂತ ಹೇಳಿದ್ರು. Sorry madam.
ಅಲ್ಲ ಸರ್, ಏಕಾಏಕಿ ಈ ಥರ ಹೇಳ್ಬಿಟ್ರೆ ಹೇಗೆ? ಅಲ್ಲ, ನಮ್ಮ ಇಷ್ಟ ಇಲ್ಲದೆ ನಾನು ಏನು ತಪ್ಪಿಲ್ಲ ಅಂದ್ರೂ ನೀವು ತೆಗಿತೀನಿ ಅಂದರೆ ಅದು ಹೆಂಗಾಗುತ್ತೆ ಹೇಳಿ? ನಿಮಗೂ ಗೊತ್ತು ತಾನೇ ರೂಲ್ಸು, ಸುಮ್ಮನೆ ಇದ್ದಕ್ಕಿದ್ದಂಗೆಲ್ಲ ತೆಗಿಯೋಗಿಲ್ಲ ಅಂತ. ಒಂದಿನ ಎರಡು ದಿನ ಎಕ್ಸ್ಕ್ಯೂಸು ಕೊಡೋದಿಲ್ಲ ಅಂತೀರಲ್ಲ ನೀವು. ಇಲ್ಲ ಅಂದರೆ ನಾನು ಕಂಪ್ನಿಗೋಸ್ಕರ ಕೆಲಸ ಮಾಡಿಲ್ವಾ? ಇಲ್ಲ ಸುಮ್ಮನೆ ಸಂಬಳ ತಗೊಂಡು ಹೋಗ್ತಾ ಇದ್ದೀರಾ? ಯಾಕೆ ತೆಗಿತೀರಾ ನೀವು ಒಂದಿನಕ್ಕೆಲ್ಲ?
ಸಾರಿ ಮೇಡಮ್, ಅದೆಲ್ಲ ನನಗೆ ಕೇಳೋಕೆ ಬರಬೇಡಿ. ಸರ್ ಹೇಳಿದ್ದಾರೆ ಅಷ್ಟೇ, ಏನಾದರೂ ಬೇಕಾದರೆ ಬಂದು ಬಾಸ್ ಜೊತೆ ಮಾತಾಡ್ಕೊಳ್ಳಿ ಅಷ್ಟೇ.
ಮುಂದುವರಿಯುವುದು ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ.